ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ನನ್ನ Divine Nature with DJಗೆ ಸ್ವಾಗತ. ಇವತ್ತು ಅಲಸಂದಿ ಕಾಳಿನ ಕಟ್ಟಿನ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಕುಕ್ಕರ್ ಒಳಗೆ ಅಲಸಂದಿ ಕಾಳನ್ನು ಒಂದು 3-4 ಸೀಟಿ ಕೂಗಿಸ್ಕೊಂಡ್ಬಿಟ್ಟಿನಿ. ಅದು ಕಟ್ಟು ನೋಡ್ರಿ ಎಷ್ಟು ಚಲೋ ಬಂದದ. ಇದು ಒಂದು ಸ್ವಲ್ಪ ಇದನ್ನು ಮೆತ್ತಗಾಗ್ಯದ ನೋಡ್ತೀನಿ, ಅದು ಮಸ್ತ್ ಆಗ್ಯದ. ಇನ್ನೊಂದು ಪಾತ್ರೆ ಒಳಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ್ಪಟ ಅಂದ ತಕ್ಷಣ ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕಿದ ತಕ್ಷಣ ಮಾಮೂಲಾಗಿ ಸ್ವಲ್ಪ ಕರಿಬೇವು ಹಾಕ್ತೀನಿ. ಕರಿಬೇವು ಹಾಕಿಂದ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿದ್ರನ ಸಾರು ರುಚಿ ಆಗ್ತದೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿಣ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣು ನಾನು ಮೊದಲೇ ನೆನೆಸಿಟ್ಕೊಂಡ್ಬಿಟ್ಟಿದ್ದೆ. ಆ ಹುಣಸೆಹಣ್ಣು ಎಷ್ಟು ಹಾಕಿರ್ತೀನಲ್ಲ ಅದರಷ್ಟು ಬೆಲ್ಲ ಹಾಕೋತೀನಿ. ಅದು ಚಲೋತ್ನಾಗಿ ಕುದಿಬೇಕು. ಅದು ಹಸಿ ವಾಸನೆ ಏನಿರ್ತದಲ್ಲ ಹುಣಸೆ ಹಣ್ಣಿಂದು ಬೆಲ್ಲದ್ದು, ಅದೆಲ್ಲ ಹೋಗಬೇಕು. ಅದು ಹೋಗ್ಯದ. ಇವಾಗ ನೋಡಿರಿ ಮಸ್ತ್ ಕುದ್ಬಿಟ್ಟದ. ಇವಾಗ ಏನು ಮಾಡ್ಬೇಕು, ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಈ ಹಂತದೊಳಗೆ ನಾವು ಇದನ್ನು ಮೊದ್ಲು ಕಟ್ಟು ತೆಗೆದು ಇಟ್ಕೊಂಡಿದ್ವಲ್ಲ, ಈ ಕಟ್ಟನ್ನು ಒಂದು ಸೌಟಿನೊಳಗೆ ಹಾಕ್ಕೊಂಡು ಅದ್ರೊಳಗೆ ಹಾಕ್ಕೊಂಡ್ಬಿಡ್ತೀನಿ. ಇದು ಸಾರು ಬಿಸಿ ಬಿಸಿಯಾಗಿ ಅನ್ನಕ್ಕೆ ಊಟ ಮಾಡಿದ್ರೆ ಭಾಳ ರುಚಿ ಇರ್ತದೆ. ಇದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಅಲಸಂದಿ ಕಾಳನ್ನು ಹಾಕ್ಕೋತೀನಿ, ಅದು ಸ್ವಲ್ಪ ಥಿಕ್ನೆಸ್ ಬರಲಿ ಅಂತಂದು. ಆಮೇಲೆ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಖಾರ ಪುಡಿ, ಅದಾದಮೇಲೆ ಸ್ವಲ್ಪ ಸಾರಿನ ಪುಡಿ ಹಾಕೋತೀನಿ. ಇದು ನಾನು ಮನೆಯೊಳಗೆ ಮಾಡೀನಿ, ನಿಮಗೂ ತೋರಿಸ್ಕೊಡ್ತೀನಿ. ಆಮೇಲೆ ನೋಡಿರಿ ಇದು ಮಸ್ತ್ ಕುದಿಬೇಕು. ಎಲ್ಲ ಹಾಕಿರ್ತೀವಲ್ಲ, ಮಸ್ತ್ ಕುದ್ದಂಗೆಲ್ಲ ಸಾರು ಭಾಳ ರುಚಿ ಆಗ್ತದೆ. ಈಗ ಸಾರು ತಯಾರಾಗ್ಯದ. ಈಗ ಇದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡ್ಬಿಡ್ತೀನಿ. ಸಾರು ಇದು ಸಾರು ಹೆಂಗಾಗ್ಯದ ನೀವು ಮಾಡಿ ನೋಡಿರಿ. ಆಮೇಲೆ ರುಚಿನ ಕಮೆಂಟ್ಸ್ ಬಾಕ್ಸ್ ಒಳಗೆ ಹಾಕೋದನ್ನು ಮರಿಬೇಡ್ರಿ. ಆಮೇಲೆ ಬಿಸಿ ಬಿಸಿ ಅನ್ನ, ತುಪ್ಪ, ಸಾರು ಹಾಕ್ಕೊಂಡ್ರೆ ಭಾಳ ರುಚಿ ಆಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. Thank you.